ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರಿನಲ್ಲಿ vintage ಕಾರು ಮತ್ತು ಬೈಕ್ಗಳ ರ್ಯಾಲಿಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಹೆಚ್ಚುವರಿ ಸಾರಿಗೆ ಆಯುಕ್ತರಾದ ಮಲ್ಲಿಕಾರ್ಜುನ್ ರವರು ಹಾಗೂ ಇಂದಿರಾನಗರದ ಆರ್ಟಿಒ ಕೃಷ್ಣಾನಂದರವರ ನೇತೃತ್ವದಲ್ಲಿ ಚಾಲನೆಯನ್ನ ನೀಡಲಾಗಿತ್ತು. ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತೆ ಮಾಸಾಚರಣೆ ಅಂಗವಾಗಿ ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣ vintage ಕಾರು ಮತ್ತು vintage ಮೋಟಾರ್ ಸೈಕಲ್ಗಳ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಕ್ರಮದಲ್ಲಿ ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು, ಶ್ರೀ ಮಲ್ಲಿಕಾರ್ಜುನರವರು, ಅಪರ ಸಾರಿಗೆ ಆಯುಕ್ತರು, ರೇಡಿಯೋ ಜಾಕಿ ಶ್ರುತಿ ಮತ್ತು ಸಿನಿಮಾ ನಟಿ ಶ್ವೇತಾ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜಿಪಿ ಕೃಷ್ಣಾನಂದ ಮತ್ತು ಕಚೇರಿಯ ಹಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿದೆ.
ಯಾರು ಡಬಲ್ ಲೈನ್ ಮಾಡಬೇಡಿ, ಸಿಂಗಲ್ ಲೈನ್ ಮಾಡಿ. ಯಾರು ಹೆಲ್ಮೆಟ್ ಹಾಕಿಲ್ಲ ದಯವಿಟ್ಟು ಬರಬೇಡಿ. ಹೆಲ್ಮೆಟ್ ಮ್ಯಾಂಡೇಟರಿ, ಮಿನಿಸ್ಟರ್ ಬಂದಿದ್ದಾರೆ ಗೊತ್ತಾಯ್ತಲ್ಲ. ಸೊ ಸಿಂಗಲ್ ಲೈನ್ ಅಲ್ಲಿ ಹಿಂಗ್ ಹೋಗಿ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಸಿಂಗಲ್ ಲೈನ್ ಫಾರ್ಮ್ ಮಾಡಿ. ಅಲ್ಲಿಂದ ರ್ಯಾಲಿ ಫ್ರಂಟ್ ಇಂದ ಸ್ಟಾರ್ಟ್ ಆಗುತ್ತೆ. ಇದು ಓನ್ಲಿ ಫ್ಲಾಗ್ ಮಾರ್ಚ್ಗೋಸ್ಕರ ಸೇರಿದ್ದು. Okay, all okay.
ಹಾಂ, ಇವೆಲ್ಲ ಹಾಕೊಳ್ಳಿ ಬೆಲ್ಟು.
ಆ ಬೈಕ್ ಫಾಲೋ ಮಾಡಿ. ಇಲ್ಲ ಸರ್, ಇಲ್ಲಿ ಇಲ್ಲ, ಹಂಗೆ.
ಹುಟ್ಟಿದ್ರು ಪಟಾಕಿ, ಸ್ವರ್ಗ ಸೇರಿದ್ರು ಪಟಾಕಿ, ಹಬ್ಬ ಆಚರಿಸಿದ್ರು ಪಟಾಕಿ. ಸೊ ನನ್ನ ಹೆಸರು ಪಟ್ ಪಟ್ ಪಟಾಕಿ ಶ್ರುತಿ ಅಂತ. ಪ್ರತಿದಿನ ಬೆಳಗ್ಗೆ ninety two point seven Big F M ಅಲ್ಲಿ ಏಳರಿಂದ ಹನ್ನೊಂದು ಗಂಟೆ ಪಟಾಕಿ ಮಾರ್ನಿಂಗ್ ವಿತ್ ಮೀ ಶ್ರುತಿ ಎಂಬ ಕಾರ್ಯಕ್ರಮವನ್ನು ಆಚರಿಸ್ತೀನಿ, ನಡೆಸ್ಕೊಡ್ತೀನಿ. ಇನ್ನು ಇವತ್ತು ಬಹಳ ವಿಶೇಷವಾದ ದಿನ. ಭಾನುವಾರ ಬೆಳಗ್ಗೆ ಲೇಟಾಗಿ ಏಳ್ಬೇಕು ಅಂತ ಎಲ್ಲರೂ ಅನ್ಕೊಂಡಿರುವ ಸಮಯದಲ್ಲಿ ಬೇಗ ಎದ್ದು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದಿದ್ದೀವಿ. ಯಾಕೆ ಅಂತ ಕೇಳಿದ್ರೆ, ಈ ಒಂದು ರೋಡ್ ಸೇಫ್ಟಿ ಅವೇರ್ನೆಸ್ ಮಂತ್ ಅನ್ನು ಆಚರಿಸಿದ ನಂತರ ಅದ್ದೂರಿಯಾಗಿ ಇಂದು ಅದಕ್ಕೆ ಒಂದು ಗ್ರೀನ್ ಫ್ಲಾಗ್ ಅನ್ನು ಹಾರಿಸಿ ಬೈಕ್ ರ್ಯಾಲಿಯೊಂದಿಗೆ, vintage ಬೈಕ್ ರ್ಯಾಲಿಯೊಂದಿಗೆ ಮುಕ್ತಾಯಗೊಳಿಸ್ತಾ ಇದೀವಿ. ಯಾಕೆ vintage ಬೈಕ್ ರ್ಯಾಲಿ ಅಂತ ಎಲ್ಲರೂ ಕೇಳಿರುವ ಪ್ರಶ್ನೆಗೆ, ಇನ್ಫ್ಯಾಕ್ಟ್ ನಾನಲ್ಲ, ಬಟ್ ನಮ್ಮ ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಿರ್ಲಿ, ನಮ್ಮ ಇಂದಿರಾನಗರ ಆರ್ ಟಿ ಒ ಇಂದ ನಮ್ಮ ಕೃಷ್ಣಾನಂದ್ ಸರ್ ಆಗಿರ್ಲಿ, ಮಲ್ಲಿಕಾರ್ಜುನ್ ಸರ್ ಆಗಿರ್ಲಿ, ನಮ್ಮ ಸುರೇಶ್ ಸರ್ ಇದ್ದಾರಲ್ಲ, ಇವ್ರು ಹೇಳಿದ್ರೇನೆ I think ಇದಕ್ಕೆ ಒಂದು ಏನ್ ಹೇಳ್ತೀರಾ, ಫೆದರ್ ಇನ್ the cap ಅಂತ ಹೇಳ್ಬೋದಾಗಿದೆ. ಬಟ್ ಫಸ್ಟ್ ಓವರ್ ಟು ನಮ್ಮ transport commissioner sir. The importance of road safety. ನಾವು ಬೆಂಗಳೂರು ರಸ್ತೆಯಲ್ಲಿ ಆ, ರಸ್ತೆ ಚೆನ್ನಾಗಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀವಿ, ಆದ್ರೆ ಬಾಡಿ ಪಾಪ್ಯುಲೇಷನ್ ಗಿಂತ ಜಾಸ್ತಿ ಗಾಡಿ ಪಾಪ್ಯುಲೇಷನ್ ಆಗಿದೆ ಅಂತ ಯಾರು ಮಾತಾಡ್ತಿಲ್ಲ. You know that.
ಈಗ ತಾನೇ ಮಾನ್ಯ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಈ ಬೈಕ್ ರ್ಯಾಲಿಯನ್ನು ಇವತ್ತು ಫ್ಲ್ಯಾಗ್ ಆಫ್ ಮಾಡಿದ್ದಾರೆ. ಉದ್ದೇಶ ಇಷ್ಟೇ, ಈ ಒಂದು ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಆ, ಮಾಸಾಚರಣೆ ಅಂಗವಾಗಿ ಇಡೀ ರಾಜ್ಯದಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಕೋನೆ ಕೋನೆಯಲ್ಲಿ, ಅಂದರೆ ಪ್ರತಿಯೊಬ್ಬರಿಗೂ ಮಾಹಿತಿಯನ್ನು ಮುಟ್ಟಬೇಕು, ಅಪಘಾತಗಳನ್ನು ತಪ್ಪಿಸಬೇಕು ಅಂತೇಳಿ ಮಾನ್ಯ ಸಚಿವರು ಈಗಾಗಲೇ ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಒಳ್ಳೆ ಕಾರ್ಯಕ್ರಮ ನಮ್ಮ ಇಂದಿರಾನಗರ ಕಚೇರಿಯಿಂದ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ನಮ್ಮ ಅಧಿಕಾರಿಗಳಿಗೆ ನಾನು ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮಗಳಿಂದ ಅಪಘಾತಗಳು ಕಡಿಮೆಯಾಗಿ ಸಾರ್ವಜನಿಕರು ಆ, ನಿಯಮಗಳನ್ನ ಪಾಲಿಸಿದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಒಳ್ಳೆಯ ನಗರವನ್ನಾಗಿ ಬೆಂಗಳೂರನ್ನು ಮತ್ತೆ ಬೆಳೆಸ್ಬೋದು. ಮುಖ್ಯವಾಗಿ ಈ ಸೇಫ್ಟಿ ಹಾರ್ನೆಸ್ ಸಿಸ್ಟಮ್ ಅಂತ ಏನು ಕರಿತೇವೆ, ಒಂಬತ್ತು ತಿಂಗಳಿಂದ ನಾಲ್ಕು ವರ್ಷದ ವರ್ಷ ವರ್ಷದವರೆಗೆ ಇರ್ತಕ್ಕಂಥ ಮಕ್ಕಳು ತಂದೆ ತಾಯಿ ಹಿಂದೆ ಹಿಂಭಾಗದಲ್ಲಿ ಕೂತ್ಕೊಂಡಾಗ ಹಾರ್ನೆಸ್ ಸಿಸ್ಟಮ್ ಅನ್ನು ಬಳಸಬೇಕು.
So the bikes are here right now. The vintage rally rally ಅನ್ನು ಯಾರ್ಯಾರು ನೋಡಿಲ್ವೋ, ವೀಕ್ಷಿಸಿಲ್ವೋ, ಖಂಡಿತವಾಗಿ ನೋಡ್ಬೇಕಾಗಿದೆ. ಬಟ್ ಮೋರ್ ಮಾಹಿತಿ ನಮ್ಮ ಕೃಷ್ಣಾನಂದ್ ಸರ್ ಇಂದ ಫ್ರಮ್ ಇಂದಿರಾನಗರ ಆರ್ ಟಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ರಾಷ್ಟ್ರೀಯ ರಸ್ತೆ ಸುರಕ್ಷತೆ ಬಗ್ಗೆ ಒಂದು vintage ಬೈಕ್ನ ರ್ಯಾಲಿನ ನಾವು ಹಮ್ಮಿಕೊಂಡಿದ್ದೀವಿ. ಏನಕ್ಕಂತಂದ್ರೆ, ಈ vintage ಬೈಕ್ ಒಂಥರ ಒಬ್ಬರೇ ಕಾಪಾಡ್ಕೊಂಡು ಬಂದಂಗೆ ಬರ್ಬೇಕು.
ಇಲ್ಲ ಅಂತಂದ್ರೆ ಈಗ ಇರ- ಇಂಥ ಇಷ್ಟು ಹಳೇದಾದ ವೆಹಿಕಲ್ ರಸ್ತೆ ಮೇಲೆ ಚಲಿಸಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದನ್ನ ಎಷ್ಟು ಕಾಪಾಡ್ತಾರೆ, ಎಷ್ಟು ಚೆನ್ನಾಗಿ ನೋಡ್ತಾರೆ, ಆಮೇಲೆ ಏನು ಪ್ರತಿಯೊಂದು ಪಾರ್ಟು ಎಲ್ಲ ವಿದೇ ವಿದೇಶದಿಂದೆಲ್ಲ ತರಿಸಿ ಮೇಂಟೈನ್ ಮಾಡ್ತಾರೆ. ನಾವು ನಮ್ಮ ಮಕ್ಕಳನ್ನ ಯಾವ ತರ ನೋಡ್ಕೊಂತೀವೋ ಅದೇ ರೀತಿ ವೆಹಿಕಲ್ ನೋಡ್ತಾರೆ. ಅದಕ್ಕೋಸ್ಕರ ಈ ಏನು ಸಂದೇಶ ಅಂತ ಅಂದ್ರೆ, ನಿಮ್ಮ ಎಲ್ಲಾ ವೆಹಿಕಲ್ ಅನ್ನ, ಈ vintage ವೆಹಿಕಲ್ ಎಷ್ಟು ಕೇರ್ ತಗೊಳ್ತಾರೆ, ಅದೇ ರೀತಿ ನಿಮ್ಮ ವೆಹಿಕಲ್ ಕೇರ್ ತಗೊಂಡು ಆ, ನಿಮ್ಮ ವಾಹನವನ್ನು ಸುಸ್ಥಿತಿನಲ್ಲಿ ಇಟ್ಬಿಟ್ಟು ನಮ್ಮ ಪರಿಸರನ ನಾವು ಕಾಪಾಡೋಣ ಅಂತ ಒಂದು ಸಂದೇಶ.
ಸುಮ್ನೆ ಇವತ್ತು ಮಾಹಿತಿ ಕೇಳಿಸ್ಕೊಂಡು ಅದಾದ್ಮೇಲೆ ನಾಳೆ ಮತ್ತೆ ರೋಡ್ ರೂಲ್ಸ್ ಅನ್ನ ಬ್ರೇಕ್ ಮಾಡೋದಲ್ಲ. ಪಾಪ ಅತಿ ಹೆಚ್ಚು ಶ್ರಮ ಪಡುವ ಕಣ್ಣಿಗೆ ಕಾಣುವವರು ಅಂದ್ರೆ ನಮ್ಮ ಇಲಾಖೆಯವರು. ಸುರೇಶ್ ಅವರು ಒಂದ್ ಎರಡು ಮಾತಾಡ್ತಾರೆ.
ನಾವು ಒಂದು vintage ಬೈಕ್ ರ್ಯಾಲಿನ ಆರ್ಗನೈಸ್ ಮಾಡಿರೋ ಉದ್ದೇಶ ಏನು ಅಂತಂದ್ರೆ, ಈ ಒಂದು ಕಾರ್ಯಕ್ರಮದಿಂದ ಜನರು ಹೆಚ್ಚಿನ ಉತ್ಸಾಹದಿಂದ ಪಾಲ್ಗೊಂಡು ಒಂದು ರೋಡ್ ಸೇಫ್ಟಿಯನ್ನ ತಿಳ್ಕೊಳ್ಳೋದ್ರ ಬಗ್ಗೆ ಅವರು ಹೆಚ್ಚಿನ ಜ್ಞಾ- ಆ, ಆಸಕ್ತಿಯನ್ನ ತೋರಿಸ್ಬೇಕು. ಯಾಕೆಂದ್ರೆ ಒಂದೊಂದು ಜೀವ ಕೂಡ ನಮಗೆ ಬಹಳ ಇಂಪಾರ್ಟೆಂಟು. ಒಂದು ಜೀವ ಉಳಿದ್ರೆ ಆ ಕುಟುಂಬಕ್ಕೆ ಬಹಳ ಉಪಯೋಗ ಆಗ್ತದೆ. ಆದ್ರಿಂದ ನಾವೆಲ್ಲರೂ ರೋಡ್ ಸೇಫ್ಟಿನ ತುಂಬಾ ಸೀರಿಯಸ್ ಆಗಿ ಪರಿಗಣಿಸಿ ಅದಕ್ ಅದಕ್ಕೋಸ್ಕರ ಕಾರ್ಯಕ್ರಮವಾಗಿ ನಾವು ಅದನ್ನ ರೂಢಿಸ್ಕೋಬೇಕಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರ್ತಾರೆ ನಮ್ಮ ಸಾಹೇಬರು ಮಲ್ಲಿಕಾರ್ಜುನ್ ಸಾಹೇಬ್ರ ನೇತೃತ್ವದಲ್ಲಿ.
ಎಲ್ರು ನೆನಪಿಟ್ಕೊಳ್ಳಿ, ಗಾಡಿನ ರೀಪ್ಲೇಸ್ ಮಾಡ್ಕೋಬಹುದು, ಬಾಡಿನ ರೀಪ್ಲೇಸ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಂಗಾಗಿ ಗಾಡಿನ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ನಿಮ್ ಬಾಡಿನ ಇನ್ನಷ್ಟು ಚೆನ್ನಾಗಿ ನೋಡ್ಕೊಂಡು ಸುರಕ್ಷಿತವಾಗಿ ಗಾಡಿಯನ್ನು ಓಡಿಸಿ.
Good ರೀ, thank you. Thank you sir.
ಇಲ್ಲಿ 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 ಬನ್ನಿ sir.
Why you came here today? You know why you came? Answer. Why you tell me? What for you came? Vintage rally. Why the rally is done? Safety hero.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.